ರೀ, ಏನು ಮಾಡತ್ತೀರಿ?
ಹಾಂ, ಪೆಡಿಕ್ಯೂರ್ ಮಾಡ್ಕೊಳಕತ್ತೀನಿ.
ಅಲ್ಲ, ಇವೆಲ್ಲ ಮಾಡ್ಕೊಂಡು ಆಮೇಲೆ ಸ್ನಾನ ಮಾಡ್ಬೇಕ.
ಏ ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೇಕು, ಜನ ಚೇಂಜ್ ಕೇಳ್ತಾರೆ ಈಗ.
ಭಾಳ ಡಿಫ್ರೆಂಟ್ ಅದಿರಿ ತಗೋರಿ ನೀವು.
ಹಾಂ, yes, thank you so much.
ತಗೋರಿ ಚಾ ತಗೋರಿ. ರೀ, ಏನಿಲ್ಲ, ಮಮ್ಮಿ ಫೋನ್ ಮಾಡಿದ್ದರ್ರಿ.
ಹಾಂ, ಮಾತಾಡ್ಬೇಕಿಲ್ಲ ಮತ್ತೆ?
ಮಾತಾಡಿದೆ ರೀ.
ಆತ್ಲ.
ಅಲ್ಲ, ಏನಂದ್ರ ಅಂತೇಳಿ ಕೇಳಲೇ ಇಲ್ಲಲ್ಲ.
ಹ್ಞೂ, ಏನಂದರು?
ಆರಾಮದೇನ ಅಂತ ಕೇಳಿದ್ರಿ.
ನೀನು ಹೊಳ್ಳಿ ಆರಾಮದನ್ರಿ ಅಂದಿರ್ತಿ, ಆತಲ್ಲ.
ಅಲ್ಲ, ಮತ್ತೆ ಏನಂದ್ರ ಅಂತೇಳಿ ಕೇಳಲೇ ಇಲ್ಲ ನೀವು.
ಮತ್ತೇನಂದರು?
ಏನಿಲ್ಲ ರೀ, ಇನ್ನೊಂದು ಹದಿನೈದು ದಿವ್ಸದೊಳಗೆ ತಂಗಿ ಬರ್ತಡೇ ಬಂತಲ್ಲ.
ಹಾಂ ಹಾಂ, ಅದನ್ನ ನೆನಪು ಮಾಡಕ್ಕೆ ಮಾಡ್ಯಾರ, ಮತ್ತೆ ನೀ ಮರ್ತಿಗಿರ್ತಿ ಅಂತೇಳಿ. ಆತ, ಚಲೋ ಆತಾಳ. ವಾಟ್ಸಪ್ನಾಗ ಒಂದು ಸ್ಟೇಟಸ್ ಹಾಕ, ಒಂದು ಹ್ಯಾಪಿ ಬರ್ತಡೇ ಅಂತೇಳಿ ಒಂದು ಇಮೋಜಿ ಇಟ್ಟು ಕಳಿಸ್ಬಿಡು.
ಇಲ್ಲ ರೀ, ಬಾ ಅಂತ ಹೇಳಿ ಕರ್ಯಾಕ ಅವ್ರು ಫೋನ್ ಮಾಡಿದ್ದರ್ರಿ.
ಹಂಗಲ್ಲ, ನೀ ಹೇಳ್ಬೇಕು, ಅವ್ರು ಕರಿತಾರೆ ಹಂಗೆ. ದಿನ ಬಂದು ಅಲ್ಲೇ ಇರತ್ತಾರ ತವ್ರ ಮನ್ಯಾಗ, ನೀ ಅದಕ್ಕೆ ಹೇಳ್ಬೇಕು ಅವ್ರಿಗೆ. ಇಲ್ಲಿ ಅವನಿಗೆ ಗಜ್ಜಿಗೊಂದು ಫೋನ್ ಹಚ್ಚಿ ತವ್ರ ಮನೆಗೆ ಬಾ ಅನ್ನಕ ನಾ ಖಾಲಿ ಇಲ್ಲಿ, ಇಲ್ಲಿ ನನ್ನ ಗಂಡಗೆ ಮಾಡಾಕ ಅವ್ರು ಯಾರಿಲ್ಲ, ಅದಕ್ಕೆ ನನಗೆ ಬರೋಕ್ಕಾಗಲ್ವಾ ಅಂತ ಹೇಳ್ಬೇಕು.
ಅಲ್ಲ, ವರ್ಷ ಬರ್ತಡೇಗೆ ನಾ ಇರ್ತೇನಲ್ರಿ, ಅದಕ್ಕೆ ಅವ್ರು ನಂಗೆ ಕರ್ಯಾಕ ಫೋನ್ ಮಾಡಿದ್ದರು.
ನೀ ಇಲ್ಲೆಲ್ಲಿ ಇರ್ತಿ? ಬರೀ ಅಲ್ಲೇ ಇರ್ತೀನಿ. ಫಾದರ್ಸ್ ಡೇ ಅಲ್ಲೇ, ಮದರ್ಸ್ ಡೇ ಅಲ್ಲೇ, ಸಿಸ್ಟರ್ಸ್ ಡೇ ಅಲ್ಲೇ, ಬ್ರದರ್ಸ್ ಡೇ ಅಲ್ಲೇ, ಮಹಿಳೆಯರ ದಿನಾಚರಣೆ ಬಂದರು ಅಲ್ಲೇ ಇರ್ತೀನಿ ನೀನು. ದೀಪಾವಳಿಗೆ ಅಲ್ಲೇ ಪಟಾಕ್ಷಿ ಸಾಕ, ಗಣಪತಿಗೂ ಅಲ್ಲೇ ಪಟಾಕ್ಷಿ ಸಾಕ. ನಾವಿಲ್ಲೇನು ಬೊಂಬಡೋಡಿನು ಹೋಳಿ ಹುಣ್ಣಿಗೆ ಇಲ್ಲೇ ಹೋಗ್ಕೊಂಡಿರ್ತೀನಿ, ನಾ ಕಾಮನ್ ಸುಡಾಕ್ ಹೋಗಿರ್ತೀನಿ. You know boys feeling.
ಅಲ್ಲ, ನಾ ಏನು ಪದೇ ಪದೇ ಹೋಗ್ತೇನೇನ್ರಿ ಯಾವಾಗ?
ಪದೇ ಪದೇ ಅನ್ನಕ್ಕೇನು ಏನು ಮಾತಾಡ್ತೀನಿ ನೀನು? ವರ್ಷದಾಗ ಮುನ್ನೂರ ಅರವತ್ತೈದು ದಿನ, ಮುನ್ನೂರು ದಿನ ತವ್ರ ಮನ್ಯಾಗ ಇರ್ತಿ, ಅರವತ್ತೈದು ದಿನ ಗಂಡನ ಮನ್ಯಾಗ ಇರ್ತಿ. ಈ ಗ್ಯಾಪ್ನ ನಿಮ್ಮ ಫೋನ್ ಹಚ್ಚಿ ಕೇಳ್ತೈತ ನನಗೆ, ಆ ಅಳಿ ಅಂದ್ರೆ ನಮ್ಮ ಅಮ್ಮಾಗ ನಾಡಿಸ್ಬೇಕ್ರಿ, ಯಾವಾಗ ಕೊಡ್ತೀರತ್ತ? ನಮಗೆ ಆಟ ಆಡಕ್ಕೆ ಸೌಡಿ ಇಲ್ಲಿ. ನನಗೆ ಸುಳ್ಳು ನನ್ನ ತಲೆ ಬೌನ್ಸ್ ಹಾಕೋಬೇಡ, ಬರಂಗಿಲ್ಲ ಅಂತ ಹೇಳ್ಬಿಡು. ಇಲ್ಲ ಮಮ್ಮಿ, ನನ್ನ ಗಂಡಗೆ ಹೊರಗಡೆ ಗತ್ತೈತಿ, ಒಟ್ಟ ಬಾತ್ರೂಮ್ದ ಹೊರಗೆ ಬರಾಕತ್ತಿಲ್ಲ, ಹಿಂಗೇನ್ರ ಟಬ್ ಅನ್ಸ್ಬಿಡು.
ನೀವು ಹಂಗೆ ಕಳ್ಸಂಗಿಲ್ಲ ಅಂದ್ರೆ ಅವ್ರು ನಿಮ್ಗೆ ಫೋನ್ ಹಚ್ಚಿ ಮಾತಾಡ್ತೇನಂದಾರ ನೋಡ್ರಿ, ಕಳಿಸ್ಕೊಡ್ರಿ ಅಂತ.
ಇದೊಂದು ಸಡಗರ ನನಗೆ ಫೋನ್ ಹಚ್ಚಿ ಅಳಿ ಅಂದ್ರೆ ನನ್ನ ಮಗಳನ್ನ ಕಳಿಸಿರ್ಲ ನಿಮ್ಮ ಮಗಳು ಅಂತ ಹೇಳೋದು. ನಾ ಇನ್ನೇನು ಮತ್ತೆ ಹೆಣ್ಮಕ್ಳು ಬಾಯಿಗೆ ಹತ್ತದ ಅಂತೇಳಿ ಆತಾಡ್ರಿ ಕಳಿಸ್ನತನ. ಅದ್ರ ಬದ್ಲಿ ನೀನು ಹೋಗ್ಬಿಟ್ಟು ನಿನ್ನ ಮುಂದೆ ಹೇಳಿ ನೀ ಹೋಗ ನನ್ನ ಗಂಡ ಅಂತ ಹೇಳ್ಬಿಡು, ಸ್ವಲ್ಪ ಬಿಲ್ಡಪ್ಪರ್ ಇರ್ತೈತಿ. ಹಾಂ ಹಿಂಗೆ ಆ ರೀತಿ ಚಾ ಏನೋ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಬಾ, ಜೀವನನ ಆ ರೀತಿ ನಂದು.
ಚಂದ್ರು, ಏನ್ ಮಾಡಾಕತ್ತಿಪ್ಪ?
ಹಾಂ, ಏನಿಲ್ಲ ರೀ ಅಜ್ಜಾರ, ಬರ್ರಿ ಬರ್ರಿ.
ಮತ್ತೆ ನಡ್ಸಿಪ್ಪ ಚಂದ್ರು. ಕಾರ್ಬೇಳೆ ಎಟ್ ಮಾಡಿದ್ನಿ, ಕೊಟ್ಟು ಹೋದ್ರೆ ಆತದ್ ಬನ್ನೇಳ.
ಈಗ ಚಾ ತಗೋರಿ.
ಹ್ಮ್ ಬಂದು ಅತಿಥಿಗಳಿಗೂ ಕೊಡ್ಬೇಕು ಆ ತಂಗಿ ಚಾ ಮೊದಲ.
ಅಯ್ಯ, ಅಲ್ಲ, ಅವ್ರು ಜಲ್ ಹಚ್ಚಿದ್ದರ್ರಿ ಅದಕ್ಕೆ.
ಮೊದ್ಲ ಹೇಳ್ಬೇಕಿಲ್ವಾ ತಂಗಿ?
ಅವ್ರಿಗೆ ಕೊಡೋಷ್ಟೊತ್ತಿಗೆ ನೀವು ತೊಗೊಂಡ್ರಲ್ಲ.
ಇಡಿವ ಬ್ಯಾರೆದ್ ಮಾಡ್ಕೊಂಡ್ ಬಾ. ಇದು ಕಾರ್ಬೇಳೆ ಎಟ್ ಒಯ್.
ಅಂದ್ರೆ ಮಾತಾಡ್ಕೋತ ಮಾತಾಡ್ಕೋತ ಸೈಡ್ ಇಟ್ಟಿನ್ರಿ ಚಾ ಆಗಲೇ ಆರಿ ಬಿಟ್ಟತ್ರಿ ಅದು. ಕಾಸ್ಕೊಂಬಂದಿನಿ, ಅದು ಜೊಲ್ಲ ಹಚ್ಚಿದನ ಹೊಳೆ ಕಾಸ್ಕೊಂಬಂದೈತಿ.
ಚೀ.
ಸ್ವಲ್ಪ ಹುಡುಗಿ ಹುಚ್ಚರೀತಿ ಮಾಡ್ತೈತಿ ರೀ.
ಸಣ್ಣಕ್ಕೆ ಅದಾಳ.
ಏ ಲಘು ತೊಂಬಾರ, ಲೇಟ್ ಮಾಡಬೇಡ.
ಮತ್ತೆ ನಡ್ಸಿಪ್ಪ ಚಂದ್ರಪ್ಪ.
ಮುತ್ಯ ಗ್ಲಾಸ್ ಇಲ್ಲ ಇದಕ್ಕೆ?
ಗ್ಲಾಸ್ ಮೊನ್ನೆ ರೊಟ್ಟ ತಳಗ್ ಬಿತ್ತೇಳಪ್ಪ ಅದ.
ಹೌದು.
ಒಂದು ಸೈಡಿಂದ ಹೊಡಿತಾ ಅಸಹ್ಯ ಕಾಣ್ತೈತಿ ಅಂತ ಹೇಳಿ ಈಚೆ ಕಡೆಯಿಂದ ನಾನು ತೆಗ್ದೀನಿ.
ಹಾಂ, ಚಲೋ ಆತು ಬಿಡ, ಮತ್ತೆ ಚಂದ ಕಾಣತ್ತೆ.
ಹ್ಞೂ ಮತ್ತೊಂದಪ್ಪ, ನನ್ನ ಮಗ ಬಂದಾನ ಬಸ್ ಸ್ಟ್ಯಾಂಡ್ನಾಗ.
ಹ್ಞೂ, ಏನು ಯಾರೋ ಮುಂಬೈದಾಗ ಕೆಲಸ ಮಾಡ್ತಾನ ಅಂದಿರ ಅವ?
ಅವನ ಬಂದಾನ, ಅದ ಕೆಟ್ಟ ಉಮ್ತಾನ ಮಾಡ್ತಾನೋ.
ಹಾಂ ಹೌದು.
ಒಂಚೂರು ಏನ್ರ ಉಮ್ತಾನ ಮಾಡಿದಂದ್ರೆ ಸಹಿಸ್ಕೋಪ, ಹೊಟ್ಟೆಗೆ ಹಾಕೋ, ಸಣ್ಣ ಅದಾನೋ.
ಏ ತಲೆ ಕೆಡ್ಸಬೇಡ್ರಿ ಮುತ್ಯಾರ, ನೀವು ನಿಮ್ದು ಋಣ ಭಾಳ ಐತಿ ನಮ್ಮ ಮೇಲೆ. ಬಾಡಿಗೆ ಪಡಿಗೆ ಹತ್ತು ಹದಿನೈದು ದಿನಗಟ್ಲೆ ಬಿಡ್ತೀರಿ ನಮ್ಮ ಮೇಲೆ.
ಎಂತಿನ ನಡಿಲ್ಯಾನ?
ಏನು ನಡೀತೀರಿ ಅದಕ್ಕೆ ರೀ? ಚಾ ಬರತ್ತಡ್ರಲ್ಲ,
ಬ್ಯಾಡ ತಡಿಪ, ಕೆಟ್ಟ ಜ್ವಲ ಚಿಚ್ಚ ಆಯ್ತದ, ಮತ್ತೆ ಅಲ್ಲಿ ಅದ ಕಾಶ್ ಬಿಡ್ದಾಳೆ ಹೆಂತಿ. ನಾನು ನಡಿತೀನಿ ತಗೋ, ಅಲ್ಲೇ ಮನ್ಯಾಗ ಮಾಡಿ ಕುಡಿತೀನಿ ತಗೋನ.
ಬೇರೆ ತರ್ತಿದ್ಲಲ್ಲ ರೀ. ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ ಮುತ್ಯಾರ.
ಹಾಂ, ಬರ್ಲ್ಯಾನ? ಓಕೆ.
ಏ ಒಂದು ಅರ್ಧ ತಾಸು ಮಕ್ಕೋತನ, ಕಾಡ್ಬೇಡ ಮತ್ತು ನನಗೆ ಡಿಸ್ಟರ್ಬ್ ಮಾಡಬೇಡ. ಇವು ನಾವು ವಾರ ಪೂರ್ತಿ ಸಂಡೇ ಯಾವಾಗ ಬರ್ತೈತೆ ಅನಿಸ್ತತಿ, ಸಂಡೇ ಬರೋಣ ಬ್ಯಾಸರ ಆಕೈತಿ.
ಅಂಕಲ್ ರೀ.
ಇವ ನೀ ಇದೇನೋ ಮಾರಾಯ, ಹಂಗ್ಯಾಕದ ಅಂಡ್ರಿಗೆ ಅಪ್ಪಿಗಿತ್ತ ಕ್ಲೋಸಪ್ ಬರ್ತಿ, ದೂರ ನಿಂತು ಎಬ್ಸೋದು ಬಾ ನನಗೆ.
ಹಾಂ ರೀ. ಹಾಂ ರೀ.
ಏನು ಹಾರಿ ಏನಾತ ಹಂಗೆ ಆಂಟಿ ಒಳಗೆ ಅಡ್ಗೆ ಮಾಡತ್ತಾಳ ನೋಡ.
ಅಂಕಿತ ಆಂಟಿ ಇಲ್ರಿ?
ಇವನೊಂದು ದತ್ತಕ್ಕೆ ತೊಂದಂಗೆ ಆಗೈತಿ ನಮಗೆ ಓಣ್ಯಾಗ ಕಿರಿಕಿರಿ.
ಅಂಕಿತ ಆಂಟಿ,
ಏ ಬಾಪಿ.
ಪ್ಯಾಟೆ ಹೋಗಿ ಹೊಂಟೀನಿ, ಏನೋ ತರುತ್ತಂತೆ.
ಇಲ್ಲ ತೊಗೊಂಬಂದೇನು ನೋಡಿಲ್ಲ, ಅದ ಹೊನ್ಸಾತಿದ್ದೆ ನಾನು.
ಹಾಲ ಮೊಸರು ರೀ,
ಇಲ್ಲ ತೊಗೊಂಡು ಬಂದೇನು ಬರೋವಾಗ ಈಗ
ಚಾ ಪುಡಿ ಸಾಕ್ರಿ.
ಎಲ್ಲ ಐತಿ ನನಗೆ, ನಿನಗೇನು ಬೇಕಂತ ಹೇಳಿ ಗೊತ್ತೈತಿ, ಬಾ. ರೀ ರೀ
ನಿನಗೆ ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿದ್ದೆ ಇಲ್ಲ.
ಇಲ್ಲ ಅವಂಗೊಂದು ಹತ್ತು ರೂಪಾಯಿ ಕೊಡ್ಲ.
ಅದಕ್ಕೆ ಅವಂಗ ಹತ್ತು ರೂಪಾಯಿ?
ಅವ ಪಾಪ ಅಷ್ಟೆಲ್ಲ ನಮ್ದು ಕೆಲಸ ಮಾಡ್ಕೊಡ್ತಾನ, ಒಂದು ಹತ್ತು ರೂಪಾಯಿ ಕೊಡ್ಲ ಪಾಪ.
ನೀನು ಅವಂಗ ಇರೋ ಬರೋ ಕೆಲಸ ಎಲ್ಲ ಹಚ್ಚಾಕತ್ತಿ ಮನಿದೇನ, ಅವ್ರ ಅವ್ವಪ್ಪ ಗೊತ್ತಾತ್ ತಿಳಿ ನಿನ್ನ ನನ್ನ ಕೂಡಿ ಹೊಡಿತಾರ ಮತ್ತೆ.
ಅವ್ರ್ಯಾಕೆ ಹೊಡಿತಾರ್ರಿ ಅವ, ಹಾಗೆಲ್ಲ ಮಾಡಂಗಿಲ್ಲ, ಶಾನೆ ಅದಾನ ಕೊಡ್ರಿ, ಇರಲಿ ಹತ್ತು ರೂಪಾಯಿ ಕೊಡ್ರಿ.
ಹಾಂ, ಕಿರಿಕಿರಿ ಕಾಗಳಿಂದ. ಇವತ್ತೇನು ಕೆಲಸ ಮಾಡ್ಯ ನೀವು?
ಏನು ಕೆಲಸ ಇರಲಿಲ್ಲ ರೀ ಇವತ್ತು, ಎಲ್ಲ
ಕೆಲಸ ಇರ್ಲಿಕ್ಕೆ ಮತ್ತೆ ಕೊಡ್ತೀವಿ ಅವ್ನ ರೊಕ್ಕ?
ಇರಲಿ ನಡೀತೈತೆ ಕೊಡ್ರಿ ಪಾಪ, ದಿನ ಕೆಲಸ ಮಾಡಂಗಿಲ್ಲ ಅವ.
ನಾವು ಸಣ್ಣಗಿದ್ದಾಗ ಒಂದು ರೂಪಾಯಿ ಕೊಡ್ತಿರಲ್ಲ ಮರ ನಮ್ಮ ಮನ್ಯಾಗ. ತಗೋರ.
ಅಂಕಲ್ ರೀ, ಅದು ಜಿಗಿ ಪುಡಿ ಐತೈತ್ರಿ,
ಹರ್ದಿರ್ತೈತಿ ಹಚ್ಚಿರ್ತೈತಿ ಜಿಗಟ್ ಪಟ್ಟಿ ನಡೆಯಂಗಿಲ್ಲ.
ಇದು ನಡೆಯಂಗಿಲ್ಲ ರೀ. ಹಾಂ ರೀ, ಯಾರು ಅಂಗಡಿ ತೊಗೊಂಗಿಲ್ಲ ರೀ. ನಾನು
ನಾ ತೊಗೊಂಡಿಲ್ಲ ಈಗ ಅದನ್ನು ಕೊಡ್ತೀವ, ನಾನು ತೊಗೊಂಬಿಡ್ಲಿ ವಾಪಸ್.
ಬೇರೆ ಐತಿ ಕೊಡ್ರಿ. ಏ ಬ್ಯಾಡ್ರಿ ಬ್ಯಾಡ್ರಿ, ತೊಗೊಂಡೋಕನ್ರಿ.
ನಡಿ, ಅದನ್ನೂ ಇಲ್ಲ ನಡಿ, ಬ್ಯಾಡ ನಡಿ, ಹೋಗ ಹೋಗ ತೊಗೊಳ್ದ ಹಂಗೆ ಮತ್ತೆ ಬಿಲ್ಡಪ್ ಬೇರೆ ನಡಿ.
ಏ ಬ್ಯಾಡ್ರಿ, ಏ ಕೊಡ್ರಿ ಕೊಡ್ರಿ ಕೊಡ್ರಿ. ಹೇ.
ನಡೆಯಂಗಿಲ್ಲ ನಡೆಯಂಗಿಲ್ಲ ಟೈಮ್ ಬತ್ರ ಓಡ್ತೈತದ.
ಅಲ್ಲ ನೀವು ಯಾಕಷ್ಟು ಕಂಜೂಸ್ತನ ಮಾಡ್ತೀರಿ?
ಕಂಜುಸ್ತಾನಲ್ಲ, ಸಾಲಿಗೆ ಹೋಗೋ ಹುಡುಗರಿಗೆ ಹಿಂಗೆ ರೊಕ್ಕ ಕೊಟ್ಕೊಂಡು ರುಚಿ ಹಚ್ಚಿದಂದ್ರೆ ದಿನ ಸಾಲಿ ಬಿಟ್ಟಿದ್ಕೊಂಡು ನಿಂದಿರ್ತಾವ.
ಹ್ಞೂ ಈಗ ಆತು ತಗೋರಿ, ಕೊರಿಬೇಡ್ರಿ.
ಹಾಂ ಕೊರಿಬ್ಯಾಡ್ರಿ. ಅಪರೂಪಕ್ಕೆ ಸಂಡೆ ಸಿಕ್ಕಿರ್ತೈತಿ, ನೆಮ್ಮದಿ ಒಂದು ಬೀಳಾಕ ಬಿಡಂಗಿಲ್ಲ. ಅವ್ನು ತೆಲುವಿಂಗೆರ ಕೊಟ್ಟು ಹೋಗ, ಇಲ್ಲ ಕಡೆ ಕಡಿಕೊಂದು ಪಾರ ಕೊಟ್ಟು ಹೋಗ.
ತಗೋರಿ,
ಕಡಿಕೆ ತೆಲುವಿಂಗಿನ ತಂದು ಕೊಟ್ಟೆ.
ಇರ್ಲಿ ತಗೋರಿ, ಮಕ್ಕೋರಿ, ಇವತ್ತು ಸಂಡೇ ಐತಿ.
ಸಂಡೇ ಐತಿ, ಪಾ ಕೊಟ್ರೆ ಏನು ಸಾಯ್ತಿದ್ದೇನ?
ಮತ್ತು ನೀವು ಆಗಲೇ ನಂಗೆ ಬೈದಿರಲ್ಲ. ಹ್ಞೂ
ಬೈಯಲ್ಲ ಮತ್ತೆ ನನಗೇನು ಮುದ್ದು ಮಾಡ್ತಾರನ? ಮನೆ ಹತ್ತು ರೂಪಾಯಿ ಕೊಟ್ನಿ, ಉಪ್ಪಿಟ್ಟು ಹೊತ್ತಿ ಚಟ್ನಿ ಬರೀ ಇದಾತ್ನಿಂದ.
ಅಣ್ಣಾರ.
ಯಾರೀ ನೀವು? ಡೈರೆಕ್ಟ್ ಮನ್ಯಾಗ ಬಂದ್ಬಿಡುದನ್ರಿ?
ನಾ ರೀ ಮನೆ ಮಾಲಕ್ ರೀ.
ಏ ಮನೆ ಮಾಲಕ ನಮ್ಮ ಮುತ್ತೆ ಅದಾರ ರೀ, ನೀವೇನು ಇರ್ತೀರಿ?
ಅವ್ರ ಮುತ್ಯ ಮಗಾರನ.
ಓಹೋ, ಮುಂಬೈದಾಗ ಕೆಲಸ ಮಾಡ್ತಿದ್ರಿ?
ಹಾಂ ಹಾಂ ನಾನ ರೀ.
ಹೌದು ಹೌದು ರೀ, ಹೇಳಿದ್ರಿ ನಿಮ್ಮ ಬಗ್ಗೆ. ಯಾವಾಗ ಬಂದ್ರಿ?
ಹೌದು, ಇದೇ ಒಂದು ಅರ್ಧ ತಾಸು ಹತ್ರ ಬಂದೆ.
ಹೌದು, ಆರಾಮದಿರಿ?
ಆರಾಮ್ ನೋಡ್ರಿ, ನೀವು ಆರಾಮದಿರಲ್ಲ?
ಹ್ಞೂ ರೀ, ನಾವು ಆರಾಮದೀವಿ ರೀ.
ಅದೇ ನಮ್ಮ ಅಪ್ಪ ಹೇಳತ್ತಿದ್ರೆ ಮ್ಯಾಗ ಬಾಡಿಗೆ ಕೊಟ್ಟನಪ್ಪ ಅಂತ ಹೇಳಿ, ಅದಕ್ಕೆ ಬಾಡಿಗೆ ಅವ್ರು ಹೆಂಗದಾರು ಯಾರ್ದಾರು ಅಂತೇಳಿ ನೋಡ್ಕೊ ಹೋಗೋ ಸಂಬಂಧ ಬನ್ನಿರಿ.
ಹಾಂ ಹೌದ್ರಿ.
ಹಾಂ ಹಾಂ.
ಚಾ ಅದು ಮಾಡಿಸ್ತೀನಿ ತಡ್ರಿ.
ಏ ಚಾತ್ ಏನು ಬೇಡಣ, ನಾ ಸುಮ್ಮ ನೋಡಕ್ಕೆ ಬಂದೀನಿ ನೋಡ್ರಿ.
ಯಾಕೆ ರೀ?
ಹೆಂಗೈತಿ ಮನೆ, ಭಾಳ ದಿವಸ ಆತು ನೋಡಿದಿಲ್ಲ ರೀ, ಮೂರು ವರ್ಷ ಆತು ನಾನು ಬಂದಿದ್ದಿಲ್ಲ, ಅದ್ರ ಸಂಬಂಧ ಹೆಂಗೈತಿ ನೋಡಕ್ಕೆ ಬಂದೀನಿ.
ಹೌದ್ರಾ? ಹ್ಞೂ ಹ್ಞೂ ಏ ಚಲೋ ಐತ್ರಿ, ಮುತ್ಯಾರು ಚಲೋ ಅದ ರೀ ಪಾಪ.
ಹೌದೇನು ರೀ?
ಹಾಂ ರೀ.
ಹಾಂ ಸರಿ, ನಾ ಬರ್ತೇನೆ ರೀ.
ಹಾಂ, ಚಾ ಮಾಡಿಸ್ತೈತೆ ರೀ.
ಏ ಚಾತ್ ಏನು ಬ್ಯಾಡ್ರಿ.
ಮುತ್ಯ ನೋಡ್ರಿ ಉಡಾಳದಾನ ಅಂತ ಹೇಳಿದ್ದ, ಇವ್ ನೋಡ್ರಿ ಸಂಬಳದ ಅಂತ ಕಾಣ್ತಾನು.
ರೀ.
ಹಾಂ,
ಅದ ಟ್ರೆಜರಿ ಚಾವಿ ಎಲ್ಲಿಟ್ಟಿರಿ?
ಅಲ್ಲೇ ಟೇಜ್ರಾಗ ಟೇಜ್ರಿ ಬಾಜು ಮಾಡಿ ನಿಂತ್ಲೆ ಅಲ್ಲಿ.
ಆ
ನೀರು ತುಂಬ ತುಂಬ ಸರಿ. ಡಿಸ್ಕೆ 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 ಡಿಸ್ಕೆ.
ಯಾಕ್ರಿ ನೀರು ಯಾಕೆ ಕುಡಿಯತ್ತೀರಿ?
ಹಾಂ, ದಾಡಿ ಮಾಡಾಕ್ರಿ. ಮನುಷ್ಯ ಆದ್ರೆ ಏನದ ರೀ, ಎಷ್ಟೊತ್ತ ಖಬರ್ ಆಡ್ದಾರ್ತ ನೋಡ್ಕೊಂಡು ನಿಂತಿರಲ್ಲ ಆಕೆನ. ಹಾಂ, ಹಂಗ್ಯಾಕೆ ನೋಡತ್ತೀರಿ?
ಇವ್ರು ನೋಡಂಟೆ ನನಗೆ ಒಂಥರ ಆಗ್ತೈತ್ರಿ.
ಹಾಂ, ಯಾ ಒಂಥರ ಅಂದ್ರೆ ರೀ?
ಅಂದ್ರೆ ಈಗ ನಿಮಗೆ ಉದಾಹರಣೆಗೆ ಒಬ್ಬ ಮನುಷ್ಯ ಫಸ್ಟ್ ಟೈಮ್ ತಾಜ್ ಮಹಲ್ ನೋಡಿದಾಗ ಹೆಂಗೆ ಅನ್ಸತ್ರಲ್ಲ, ಇವ್ರು ನೋಡಂಟೆ ನನಗೆ ಹೆಂಗೆ ಅನ್ಸಾಕ್ತೈತ್ರಿ.
ಹಾಂ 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 ಸುಳ್ಳ ಎತ್ತ ಪಿತ್ತರ ಮಾತಾಡಕ್ಕೆ ಹೋಗ್ಬೇಡ್ರಿ ಅಣ್ಣಾರ. ನಿಮ್ಮಪ್ಪ ಹೇಳಿದ್ರೆ ಆಲ್ರೆಡಿ ಉಡಾಳದಿರಿ ಅಂತೇಳಿ ನಾನು ನೀವು ಸಂಬಾಳ್ತಾರ ತಿಳಿದೀನಿ. ಕಡೆಗೆ ನಿಮ್ಮ ಅಪ್ಪ ಹೇಳಿದ್ರ ರೂಟ್ನಾಗ ಬರತ್ತೀರಿ ನೀವು.
ಓ ಹಂಗಲ್ರಿ, ನಾ ಇಲ್ಲಿ ಹೊರಗೆ ಮಾತಾಡೋದು ಬೇಡ ಗಪ್ರಿ, ಒಳಗೆ ಮಾತಾಡೋಣ ಬರ್ರಿ ನಾ.
ಹಾಂ, ಚಾವಲ್ಲ ತಂದ್ರಿಲ್ಲ ಮತ್ತೆ?
ಏ ಅದೇ ಚಾ ಕುಡ್ಕೋತ ಒಳಗೆ ಮಾತಾಡ್ ನಡ್ರಿ ನಾ.
ಅಲ್ರಿ, ಚಾವಲ್ಲ ಅನ್ಲಿಲ್ರಿ?
ಏ ಇಲ್ಲ ಬರ್ರಿ ಬರ್ರಿ
ಹಾಂ ರೀ, ಹಾಂ ಕುಂದ್ರಿ ನಾ ಕುಂದ್ರಿ.
ಕೊಡ್ರಿ ಅಟ್ಟ ಚಾ ಮಾಡಿಸ್ರಣ್ಣ.
ಹಾಂ ಹೇಳ್ತೇನೆ ರೀ, ಹೋಗಿ ಚಾ ಮಾಡ್ಕೊಂಬರು.
ರೀ, ಅವ್ನು ನೋಡಿದ್ರೆ ಅವ್ನು ನೋಡೋ ಲುಕ್ಕ ಸರಿ ಇಲ್ರಿಪ್ಪ, ಕಳಿಸ್ರಿ ಅವಂಗ.
ಈ ಮಾಲಕರು ಏನು ಹೇಳ್ಯಾರು, ಸ್ವಲ್ಪ ಸಂಬಳಸ್ಪ ನನ್ನ ಮಗ ಉಡಾಳ್ದಾನ ಅಂತ ಹೇಳ್ಯಾರಲ್ಲೋ, ಹಾಪ ಚಾ ಕುಡ್ಸಿ ಕಳ್ಸ್ಬಿಟ್ಟು ಹೋಗಿ.
ಈಗ ನಾ ಚಾ ಮಾಡ್ಕೊತ ಕುಂದ್ರಂಗಿಲ್ಲ ನೋಡ್ರಿ, ನೀವ ಮಾಲಕರು ಕುಡ್ದ್ಬಿಟ್ಟು ಚಾ ಐತಿ, ನಾ ಮತ್ತೆ ಬಿಸಿ ಮಾಡ್ಕೊಂಬರ್ತೇನೆ.
ಚೊಲ್ಲ ಹಚ್ಚಿದ್ದೆ ಯಾವ್ದಾರ ಹಾಕಿರ್ಲಿ ಅವ್ನು ಗೊತ್ತಾಗಲ್ಲ, ಹೋಗಿ ಮಾಡ್ಕೊಂಬರೋ ಕಾಸ್ಕೊಂಬರೋ ಅದನ್ನ.
ಹ್ಞೂ
ಹಾಂ,
ಹ್ಞೂ.
ಆಕಿ ಚಾದಾಗ ಶುಂಠಿ ಹಾಕ್ಲು ಏನು ಬೆಲ್ಲದ ಚಾ ಮಾಡ್ಲು ಕೇಳತ್ತಿದ್ದಲ್ರಿ.
ಹಾಂ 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 ಹೌದು ಹೌದು.
ನಾ ಬೆಲ್ಲದ ಚಾನ ಮಾಡತ್ತೆ ಹೇಳೀನಿ ರೀ. ಹಾಂ, ಅಪ್ರೂಪ ಬಂದಿರ್ತಿರಲ್ಲ. ಹಾಂ ರೀ, ಇದು ನೀರು ಏನೋ ಸ್ವಲ್ಪ ಹೊಡಿಲ್ರಿ.
ಏ ಬ್ಯಾಡ, ನೀರು ಬೇಡ ಬೇಡ ಐತ್ರಿ. ಹಾಂ
ನಿಮ್ಮ ಅಪ್ಪಾರು ಭಾಳ ಹೇಳ್ಯಾರ ನಿಮ್ಮ ಬಗ್ಗೆ.
ಹಾಂ ಏನಂತ ಹೇಳ್ಯಾರಿ?
ಏ ನನ್ನ ಮಗ ನಾಡು ಹಾಕಿದ ಮಗ ಅದಾನು ಅಂದ್ರೆ ನಾಡದಾಗಿಲ್ಲ ನಾಡಾಗಿಲ್ಲ ಚಲೋ ಅಂತ ಹುಡುಗದ ನಮ್ಮ ಮಗ, ಸ್ವಲ್ಪ ಉಡಾಳ್ ಪಡಾಳದು ಏನೂ ಇಲ್ಲವ ಅಂತ ಹೇಳ್ಯಾರ ರೀ.
ಹಾಂ ಏನಂದ್ರಿ? ಹಾಂ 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 ಅಣ್ಣ, ನಿಮಗೆ ಏನಾರ ಬೇಕಾದ್ರೆ ಏನು ಬೇಕಾ ಸಾಮಾನು ಬೇಕು ನಾನು ಒದರಕ್ಕೆ ಹೋಗ್ಬಿಡ್ರಿ, ನಾ ಬರ್ತೇನೆ ರೀ.
ಸಾಮಾನು ಅದಾವ್ರಿ ನಮ್ಮಲ್ಲಿ ರಗಡೆ.
ಹೌದ್ರಾ?
ಹ್ಞೂ
ಹಂಗೆ ಏನಾರ ಕೊಳಂಬಿತ್ತಂದ್ರೆ, ನಮಗೂ ಏನಾರ ಸಾಮಾನು ಕೊಳಂಬಿದ್ದು ಅಂದ್ರೆ ನಿಮಗೆ ಹೇಳ್ರಿ, ನಾವು ಇಲ್ಲೇ ಇರ್ತೇನೆ ರೀ, ಟಕ್ಕ ಬರ್ತೀನಿ.
ಹಾಂ,
ನೀವು ಅದಕ್ಕೂ ವಿಚಾರ ಮಾಡಬೇಡ್ರಿ, ಸ್ವಂತ ತಮ್ಮತ್ತ ತಿಳ್ಕೊರಿ. ನಾ ಎಂದು ನಿಮಗೆ ಹೆಲ್ಪ್ ಮಾಡೋದು ಆಗೋದಿಲ್ಲ, ನಾ ಅಂದ ಸತ್ತಂಗ ತಿಳ್ಕೊರಿ.
ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಎರಡು ಮೂರು ದಿನ ಇರ್ತೀರಂತ ನೀವು ಯಾಕೆ ತ್ರಾಸ ತೊಗೊಂತೀರಿ? ನಿಮ್ಮ ಅಪ್ಪ ಹೆಲ್ಪ್ ಮಾಡ್ತಾರೆ ನಮಗೆ.
ಏ ನಾ ಅಪ್ಪ ಬ್ಯಾಡ್ರಿ, ಇರುವುದೇ ಎರಡು ಮೂರು ದಿವ್ಸನ, ಎರಡು ಮೂರು ದಿವ್ಸನಾಗ ಏನು ರೇಟ ಅಂದ್ರೆ ಎಟ್ ನನ್ನ ಕೈಲಿ ಸಾಧ್ಯ ಆಕತ್ತಲ್ಲ ಅಟ್ ಮಾಡ್ತಾನೆ ಸಹಾಯ ರೀ.
ಹ್ಞೂ ಹ್ಞೂ ಹಾಂ ಏ ಹ್ಞೂ ಸಹಾಯ ಮಾಡೋರು, ಟ್ರೈ ಮಾಡೋರು ಸಹಾಯ.
ಸಹಾಯ ಸಹಾಯ ರೀ, ಸಹಾಯ ಮಾಡ್ತಾನೆ ರೀ.
ಆಯ್ತು ಆಯ್ತು ರೀ, ಹಂಗೇನೋ ಹೆಲ್ಪ್ ಬೇಕಾದ್ರೂ ನಾನು ನಿಮಗೆ ಕೇಳ್ತೇನೆ ರೀ. ಏ ಚಾ ಲಗು ಲಗು ತೊಗೊಂಬಾರ, ಎಷ್ಟು ತಾಸು ಗಟ್ಲೆ ಮಾಡ್ಕೋತಾ.
ತೊಂಬ ಜಲ್ದಿ.
ಇರ್ಲಿ ಗಪ್ರಿ ಪಾಪ, ಹಂಗೆ
ಏ ತಾಸು ಗಟ್ಟಲೆ ಮಾಡ್ತಾಳ್ರಿ.
ಇರ್ಲಿ, ಬೈಬ್ಯಾಡ್ರಿ ಪಾಪ. ಚಾ ಮಾಡೋದು ಲೇಟ್ ಆಗಿರ್ತೈತಿ ರೀ. ಇಲ್ಲ ಒಂದು ತೆಗ್ದ ಮಾಡ್ರಿ, ಚಾ ಮಾಡಬೇಡ ಅಂತ ಹೇಳ್ರಿ.
ಏನು ಯಾಕ್ರಿ ಮತ್ತೆ ಕುಡಿತೀನಂದ್ರಿ?
ಮಾಡ್ಬ ಇಲ್ಲಿ ಮಾಡಬೇಡ ಅಂತ ಹೇಳ್ರಿ ಚಾ.
ಪಕ್ಕ?
ಹಾಂ, ಪಕ್ಕ ಮಾಡಬೇಡ ಅಂತ ಹೇಳ್ರಿ.
ಏ ಚಾವಲ್ಲ ತಾಳ ಕ್ಯಾನ್ಸಲ್ ಮೋಸ್ಟ್ಲಿ ಅದು ಹಂಗೆ ಕಾಣ್ತಾನ.
ಒಂದೇ ನಿಮಿಷ ರೀ, ಬರ್ತೇನೆ ರೀ, ಒಂದೇ ನಿಮಿಷ ರೀ.
ಹ್ಞೂ ಎಲ್ರಿ? ಹ್ಞೂ ಹೋಗ್ರಿ. ತೊಲಗೋ ಮಾರಾಯ, ನೀ ಒಳಗೆ ಗಂಟು ಬಿದ್ದಿಲ್ಲ ನಮ್ಮ ಸುತ್ತ.
ಅಣ್ಣಾರ ಇಲ್ರಿ ಪಾಪ, ಹೆಣ್ಮಕ್ಳು ಎಲ್ಲಿ ತ್ರಾಸ ಕೊಡ್ದು ಅಂತೇಳಿ ನಾನೇ ಹೋಗಿ ಚಾ ತನ್ರಿ.
ಅಣ್ಣ ಹೋಗಿರ್ಲಿಲ್ಲ ನೀವು? ಹಾಂ ಹಾಂ ಚಾ ತಂದ್ರೆ ನೀವು ಯಾಕೋ ಬಿಡಂಗೆ ಕಾಣಂಗಿಲ್ಲ.
ಹಾಂ ರೀ,
ಹಾಂ
ಹೋದ್ರಿ ಮೇಡಮ್ ಅವ್ರ ಮೂರು ಮಂದಿ ಕೂಡ ಚಾ ಕುಡೀನಿ.
ಮೇಡಮ್ ಹೋದಳು ತವ್ರ ಮನೆಗೆ.
ಹಂಗೆ ಹೋಗಾರಿ, ಒಳಗಿದಾರ ನೋಡೇನ್ರಿ ನಾ.
ಏ ಇಲ್ರಿ, ಅವ್ರಲ್ಲಿ ಯಾರೋ ಪೌಣ್ಯಾರ ಕುಬಸ್ ಐತತ್ತ ನಾಳೆ, ಈಗ ಹೋದ್ರಿ ಆಕಿ.
ಹಾಂ ಹಾಂ, ಇಲ್ರಿ ಒಳಗಿದಾರ ನೋಡೇನ್ರಿ ನಾ.
ಕೊಂಡೆ ಆಕೈತಲ್ರಿ, ಹೆಂಗಿರ್ತಾಳೆ ಅದಾಳನ್ರಿ ಆಕಿನ?
ಇಲ್ಲ ಒಳಗಿದಾರ ಹೋದರಿ.
ಹೋಗಿಲ್ಲನ್ರಿ?
ಇಲ್ಲ ಇಲ್ರಿ, ಇಲ್ಲ ಇಲ್ಲ ಇಲ್ಲ.
ನಾ ಹೋಗ್ಯಾಳತ್ ಮಾಡೀನಿ. ಏ ಆಕಿನ ಒಂದು ಮೂರು ಕಪ್ ತೊಗೊಂಬಾರ, ನಮ್ಗೆ ಎರಡು ಇಲ್ಲಿ ಹಾಕಿ ಕೊಡ್ಲಿಕ್ಕೆ ಚಾ ಕಪ್ ರೀ, ಒಂದು ಕಪ್ ಹಾಕಿ ಒಳಗೆ ಕುಡಿತಾಳ್ರಿ.
ಏ ಬ್ಯಾಡ್ರಿ, ಮೂರು ಮಂದಿ ಇಲ್ಲೇ ಕೂತ್ ಕುಡೀನ್ರಿ ಗಾಳಿಗೆ.
ಆಕಿಗೆ ಈಗ ಚಾದಾಗ ಧೂಳು ಬೀಳ್ತೈತೆ ರೀ, ಆಕಿಗೆ ಡಸ್ಟ್ ಅಂದ್ರೆ ಅಲರ್ಜಿ ಐತ್ರಿ.
ಹಾಂ ಹೌದ್ರಾ?
ಹ್ಞೂ ಸ್ಕಿನ್ ಆಕಿನ ಸ್ಮೂತ್ ಐತ್ರಿ.
ಹಾಂ ಹಾಂ
ಸ್ಕಿನ್ನ ಮೂಗ ಬಾಯಿ ಸೊಂಡಿ ಗೆಡ್ಡಿ ಕಪಾಳ ಗೆಡ್ಡಿ ಕಿವಿ ಗೆಡ್ಡಿ ಕಣ್ಣ ಹುಬ್ಬ ಕಣ್ಣಾಗಿನ ಗೋಟೆ ಅವೆಲ್ಲ ಸೂಕ್ಷ್ಮ ಅದಾಳ್ರಿ.
ಹಾಂ ಹಾಂ, ಮತ್ತೆ ರೀ? ಹಾಂ, ಮತ್ತೆ ಮತ್ತೆ ರೀ?
ಹಂಗಾಗಿ ಅಂತ ಊರಿಗೆ ಯಾವಾಗ ಹೋಗ್ತೀರಣ್ಣ ನೀವು?
ಹಾಂ, ನಾ ಇನ್ನೊಂದು ಮೂರು ನಾಲ್ಕು ದಿವಸ ಆಗ್ತದೆ ರೀ.
ಅಯ್ಯೋ ಅಯ್ಯೋ ಇರ್ರಿ ಅಣ್ಣ, ಒಂದು ವಾರ ಇರ್ರಿ, ಯಾರು ಬರ್ತಾರೆ.
ಹಾಂ ಹಾಂ,
ಹಾಂ ಈಕಿಗೆ ಒಂದು ಕಪ್ನೇ ಹಾಕಿ ಕೊಡ್ರಿ, ಒಳಗೆ ಹೋಗ್ಲಿ.
ಇಲ್ರಿ ಅವರು ಇಲ್ಲೇ ಕುಂಡ್ರಲ್ಲ.
ಆ ನಾಸ್ತಾಳ್ರಿ ಆಕಿ.
ಇಲ್ಲ ಇಲ್ಲ ಇಲ್ಲೇ ನಾಚಕ್ಕೆ ಯಾರ್ದಾರ ಇಲ್ಲೇ ಕುಂಡ್ರಲ್ಲ. ಈಚೆ ಕಡೆ ಕುಂಡಿರ್ತಾರೆ ಬರ್ರಿ, ಈಚೆ ಕಡೆ ಈಚೆ ಕಡೆ ಕುಂಡ್ರಿ
ತಲೆ ಮೇಲೆ ಕುಣ್ಸೋರ್ಲೆ, ಸುಮ್ ಕುಂದ್ರಿ ಏನಾರ ಮಾಲಕನ ಮಗ ಅದ್ರ ಅಂತೇಳಿ ಸುಮ್ಮನೆ ಕಡಾಕ್ ಹೋಗ್ಬೇಡ್ರಿ. ಹಾಕ್ರಿ ಚಾ ಕುಡ್ದು ಅದಕ್ಕಿರೋ ಕುಂದ್ರ.
ಕುಂಡ್ರಿ.
ಸಾಕು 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 ಸಾಕ್ರಿ, ಆಕಿ ಜರ್ನ ಕುಡಿತಾಳ್ರಿ.
ಹೌದಾ?
ಹಾಂ ಸಾಕ್ರಿ, ಸಾಕು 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 ನಂಗೆ ಸಾಕು.
ಇನ್ನೊಂದು ಸ್ವಲ್ಪ ಕುಡಿ.
ಅದು ಇದಕ್ಕೆ ಬೇರೆ ಹೋಗೋದಿತ್ತಲ್ಲ ನಾವು ಇವತ್ತು. ಇವ್ರು ಕರ್ದಿದ್ರ ರಂಗಪ್ಪ ಕಾಕಾಗಳು ನಾಳೆ ಮನಿ ಶಾಂತಿ ಐತಿ, ಮತ್ತು ಇವ್ರು ಭೀಮಪ್ಪ ಮುತ್ತೆಗಳು ಮಾಮ ಬೇರೆ ತಿರ್ಕೊಂಡನ್ಲ, ಮಾತಾಡ್ಸ್ಬೇಕ.
ಹಾಂ ಹೌದಲ್ಲ.
ಕಂಟಿನ್ಯೂ ಮೂರ್ನಾಲ್ಕು ದಿನ ಆ ಕಡೆ ಹೋಗೋದಕ್ಕತ್ತವ, ಮರ್ತ ಬಿಟ್ಟಿನ. ಪಟ ಪಟ ಚಾ ಕುಡ್ದು ಅದು ಹೋಗ್ಬಿಡ್ನ. ಹ್ಞೂ ಇಲ್ಲಿ ಊರು ಹೋಗೋದೈತ್ರಿ ಒಂದು ಕಡೆ ದಗದೈತ್ರಿ, ಕಾರ್ ಗಾಡಿ ಬಾಡಿ ಮಾಡ್ಕೊಂಡು ಹೋಗ್ಬಿಡ್ತೀವ್ರಿ ನಾವು ಇಬ್ರ.
ಎಲ್ಲಿ ಹೊಂಟ್ರಿ ಅಣ್ಣ? ಹಾಂ ಹಾಂ, ಯಾವ್ರಿ? ಏ ಕಾರ್ ಐತ್ರಿ ನಂದು, ನಂದು ಐತ್ರಿ, ತೊಗೊಂಡು ಹೋಗೊಂಡ್ರಿ ಕಾರ್ ಐತ್ರಿ.
ಹಾಂ ಬ
ಪಾಪ ಬಾಡಿಗೆ ಮತ್ತು ಇನ್ನೊಕರ್ ನಮ್ಮ ಮನೆ ಬಾಡಿಗೆ, ಕಾರ್ ಬಾಡಿಗೆ ಎಲ್ಲ ಭಾಳ ವಜನ ಆಕತ್ರಿ ನಿಮ್ಗೆ.
ಏ ಕಾರ್ ಕಾರ್ ಕ್ಯಾನ್ಸಲ್ ರೀ, ನಾವು ರೈಲ್ವೆ ತೊಗೊಂಡು ಹೋಕ್ಕಿವ್ರಿ.
ರೈಲ್ವೆ ರೀ?
ಅಂದ್ರೆ ರೈಲ್ವೆದಾಗ ಆದ್ರೆ ಲಘು ಹೋಕ್ಕಿವ್ರಲ್ಲ, ರೊಕ್ಕ ಕಡಿಮೆ ಆಕತ್ರಿ ಅದ್ರಾಗ.
ಏ ರೈಲ್ವೆದಾಗ ಹೆಂಗೆ ಲೋಕ ಚೊಕ್ಕಿರಿ, ರೈಲ್ವೆದಾಗ ಲೇಟ್ ಆಕತ್ರಿ ಅದ. ಕಾರ್ ಗಾಡಿ ಐತಿ ನಂದ, ಶಾರ್ಟ್ಕಟ್ ನಾ ಕರ್ಕೊಂಡು ಹೋಗಿ ಬರ್ತೀನಿ ನೋಡ್ರಿ, ತಲೆ ಕೆಡ್ಸ್ಕೊಬೇಡ್ರಿ.
ಹಾಂ
ಸಜ್ಜಾರ್ ಸಜ್ಜಾರ್ ನೀವು ಸಜ್ಜಾರ್. ಚಾ ಹೆಂಗಿತ್ರಿ ನಾ?
ಚಾ ಮಸ್ತ್ ಐತಲ್ಲ, ನೀವು ಮಾಡಿದ್ರೇನ್ರಿ?
ಇಲ್ರಿ, ಹೋಟೆಲ್ಗೆ ಹೋಗಿ ತಂದೀನಿ ರೀ.
ಅದಕ್ಕೆ ಮಸ್ತ್ ಐತ್ರಿ ಅದು.
ಹಾಂ ಹಾಂ ಹಾಂ, ಥರ್ಮಸ್ ಅದು ನಿಮಗೆ ಬೇಕಾದ್ರೆ ಇಟ್ಕೋರಿ, ನಮಗೆ ನಡಿತೈತ್ರಿ.
ತಗೋರಿ ನಿಮ್ಮ ಥರ್ಮಸ್ ರೀ, ಸಂಜೆಗೆ ಸಿಗೋಣ್ರಿ.
ದಾವ್ರಿ ನನ್ನ ತಕ್ಕ ದಾವ್ರಿ.
ಥರ್ಮಸ್ ನಾವೇನು ಮಾಡೋಣ್ರಿ, ಬ್ಯಾಡ್ರಿ ನಮಗೆ.
ಇಲ್ಲ ಮತ್ತೆ ನಿಮಗೆ ಚಾ ಕತ್ತ ಬೇಕಾಗ್ತೈತಿ, ಯಾರ ಬಂದಾಗ ಗರಂ ಗರಂ ಇಟ್ಕೋರಿ ಇಟ್ಕೋರಿ ನಡಿತೈತಿ.
ಇಟ್ಕೋ ಇಟ್ಕೋ ಇರಲಿ, ಅವ್ನು ತಿನ್ರಿ ಇಟ್ಟು ನೋಡು. ಹಾಂ ಒಯ್ ಒಳಗೆ ಒಯ್. ಹಾಂ ಬರಬೇಡ ನೀ.
ಹಾಂ ಹಾಂ, ಹಾಂ
ಹ್ಞೂ ಹ್ಞೂ ಆತ್ರಿ. ನಾವೀಗ ಈ ಟೈಮಿಗೆ ರೆಸ್ಟ್ ಮಾಡ್ತೀವಿ ಇಬ್ಬರು.
ಹಾಂ ಹಾಂ ಹೌದು ಹಾಂ ರೀ.
ಈ ಕಡೆ ಕ್ಯಾನ್ಸಲ್ ಮಾಡೀನಿ ನಾ ಟ್ರಿಪ್. ಸುಳ್ಳು ಯಾಕೆ ನಿಮ್ಗೆ ತ್ರಾಸ ಕಾರ್ ಗಾಡಿದ್ರಿ. ಮತ್ತು ಬೇರೆ ನಾವು ಯಾವಾಗ ಹೋಗ್ತೀವಿ ರೀ, ಇಲ್ಲೇ ಇರ್ತೀವಿ ನಾವು, ಎಲ್ಲೋಗಲ್ಲ ರೀ.
ಹೌದ್ರಾ? ಹಾಂ ಹಾಂ ಹಂಗಾದ್ರೆ ಆಯ್ತು ರೀ.
ಆಯ್ತು ನಾನು ಇಲ್ರಿ.
ಹಾಂ ಕುಂಡ್ರಲ್ಲ ಇನ್ನೊಂದು ಸ್ವಲ್ಪ.
ಬ್ಯಾಡ್ರಿ, ಒಂದು ಸ್ವಲ್ಪ ಯಾಕೋ ಹೊಟ್ಟೆ ಜಡ್ಸತ್ರಿ, ಹೋಗಿ ಬರ್ತೇನೆ ರೀ.
ಹಾಂ ರೀ.
ನಾ ಹೋದ್ನಾರ ಮತ್ತೆ ದಿಡ್ ದಿಡ್ ತಾಸು ಹೊರಗೆ ಬರಂಗಿಲ್ಲ ರೀ.
ಹೌದ್ರಾ? ಹೌದ್ರಾ?
ಅದಕ್ಕೆ ರೀ ಇವತ್ತಂದ್ರೆ ಮೂರು ತಾಸು ಅಲ್ಲೇ ಇರ್ತಾನೆ ರೀ ನಾ. ಯಾಕೋ ಭಾಳ ಕಡೆ ಜಡ್ಸತ್ರಿ ಹೊಟ್ಟೆ.
ಟ್ಯಾಬ್ಲೆಟ್ ತೊಗೊಂಬರ್ತೇನೆ ರೀ.
ಟ್ಯಾಬ್ಲೆಟ್ ಬೇಕು ಏನು ಬ್ಯಾಡ್ರಿ ನನಗೆ.
ಹಾಂ ರೀ ಹಾಂ ರೀ.
ಒಮ್ಮೆ ಜಡ್ಸ ಜಾಡ್ಸನೆ ತಿಳಿರಿ, ಹೋಗ್ಬಿಡ್ತೈತ್ರ ಅತ್ಲಾಗೆ.
ಇಲ್ಲ ಗಪ್ಪ ಟ್ಯಾಬ್ಲೆಟ್ ತರ್ತೇನೆ.
ಒಟ್ಟ ಬ್ಯಾಡ್ರಿ, ನಿಮ್ಮ ಕಾಲು ಬೀಳ್ತಾನೆ ರೀ.
ಗಪ್ಪ ಟ್ಯಾಬ್ಲೆಟ್ ತರ್ತೇನೆ. ಗಪ್ ಗಪ್. ಗುಳಿಗೆ ರೀ.
ತಂದೆ ಬಿಟ್ರಿ.
ಹ್ಞೂ ರೀ, ಗುಳಿಗೆ ತಂದು.
ನಾ ಅದಕ್ಕೆ ನೀವು ಬರೋ ಮಟ್ಟ ಪ್ಯಾಕೇನೆ ಹೋಗಿಲ್ಲ ರೀ ನಾ.
ಹೌದನ್ರಿ?
ಮತ್ತು ಇದ್ರ ಮೇಲೆ ಕಡಿಮೆ ಆಗೋದ್ರ ಅಲ್ಲೇ ಹೋಗ್ಬೇಕು ಹೊತ್ತು.
ಹಾಂ ಬರ್ರಿ ಬರ್ರಿ ಬರ್ರಿ.
ಮತ್ತೆ ಎಲ್ಲಿ ಬರೋದು ರೀ?
ಆ ಗುಳಿಗೆ ತೊಗೊಂಡ್ಕೊಂಡಿರ್ತಿದ್ರಿ.
ಈ ನಿಮ್ಗೆ ಒಂದಾದ್ಮೇಲೆ ಒಂದು ಹೆಲ್ಪ್ ಹಚ್ಬೇಕನ ನನಗೆ. ಈಗ ಸಣ್ಣ ಪಿನ್ ಚಾರ್ಜರ್ ಒಂದು ಬೇಕಾಗಿತ್ತು ರೀ.
ಏನು ಬೇಕು ಹೇಳ್ರಿ. ಸಣ್ಣ ಪಿನ್ ಚಾರ್ಜ್ ರೀ, ಒಂದು ನಿಮಿಷ ರೀ.
ಹಾಂ
ಹಾಂ ತೋರಿ ಸಣ್ಣ ಪಿನ್ ಚಾರ್ಜ್.
ಅಂದ್ರೆ ಆಯ್ತು ರೀ.
ಹಾಂ ರೀ ಸರ್. ಹಾಂ ಮತ್ತೇನು ಬೇಕು ಹೇಳ್ರಿ, ಮತ್ತೆ ತರ್ತೇನೆ ರೀ. ಏನು ಬೇಕು?
ಹೆಡ್ಫೋನ್ ಒಂದು ಇದ್ರ ಪಾಡಕ್ಕಿತ್ರ ಹಾಡ ಕೇಳಕ್ಕೆ ಒಂದು ಸ್ವಲ್ಪ.
ಹಾಂ ಹಾಂ ಮೇಡಮ್ ಅವ್ರಿಗೆ ಹೆಡ್ಫೋನ್. ಹಾಂ ಹಾಂ ತರ್ತೇನೆ ಹ್ಞೂ ಅಣ್ಣ.
ಅದನ್ನ ಅದನ್ನ ಇಲ್ಲೇ ಅದನ್ನ ಇಲ್ಲೇ ಅದನ್ನ ಹಾಂ ತಂದೆ ಬಿಟ್ರೆ
ಹಾಂ ಹಾಂ ಇದು ಹೆಡ್ಫೋನ್ ಹೆಡ್ಫೋನ್. ಹಾಂ ಹೆಡ್ಫೋನ್. ಮತ್ತೇನು ಬೇಕು ಹೇಳ್ರಿ.
ಏನಿಲ್ಲ, ಒಂದು ಎರಡು ಜೋಡಿ ಅರ್ಬಿ ಇಸ್ತ್ರಿ ಮಾಡೋದಿತ್ತು ರೀ. ಇಸ್ತ್ರಿ ಒಂದು ಸುಟ್ಟೈತೆ ನಮ್ದು.
ಓ ಇಸ್ತ್ರಿ ರೀ?
ಹಾಂ
ಏ ಹೊಸದೈತ್ರಿ ಮೊನ್ನೆ. ಒಂದು ನಿಮಿಷ ರೀ.
ಇಲ್ಲೇ ಬಾಗಲ್ದಾಗ ಅದನ್ ಹಾಂ ಹೊಸಾದತ್ತಂದ್ರೆ
ಹಾಂ ಇಸ್ತ್ರಿ. ಹಾಂ ಚೌಕ್ ಹೊಸದೈತ್ರಿ, ನಿಮ್ಮ ತಕ ಇಟ್ಕೊಂಬ್ರಿ ಅಲ್ಲಿ. ಹಾಂ
ಇಡೀ ಜಿಂದ್ಗ್ಯಾಗ ಈ ನಮ್ಮನೆ ಹೆಲ್ಪ್ ಮಾಡೋರು ನೋಡಿ ನೋಡ್ರಿ ನಾ.
ಮತ್ತೇನು ಬೇಕು ರೀ?
ನನಗೆ ಈಗ ಏನಿಲ್ಲ ರೀ, ಒಂದು ಫಿಲ್ಟ್ರ್ ನೀರು ಬೇರೆ ಬಂದಿಲ್ಲ ಇವತ್ತು, ಹೆಂಗೆ ಮಾಡೋದು ಇವತ್ತು?
ಫಿಲ್ಟ್ರ್ ನೀರು?
ಹ್ಞೂ
ಹಾಂ ಒಂದೇ ನಿಮಿಷ ಅಣ್ಣ. ಹಾಂ ಫಿಲ್ಟ್ರ್ ನೀರು ಫಿಲ್ಟ್ರ್ ನೀರು Filter ನೀರು ಫಿಲ್ಟ್ರ್.
ಆಯ್ತು ಆಯ್ತು ರೀ, thanks. ನಾ ಇಲ್ಲಿ ಬಾಹುಬಲಿಗೆ ಹೊತ್ಕೊಂಡ್ ಬರ್ತಿರತ್ ಮಾಡಿದ್ನೆ.
ಏ ಇಲ್ಲ ಇಲ್ಲ ಇಲ್ಲ.
Thank you ರೀ.
ಹಾಂ ಮತ್ತೇನು ಬೇಕು?
ಕಡ್ಡಿ ಡಬ್ಬಿ ಒಂದು ಖಾಲಿ ಆಗೈತೆ ರೀ.
ಹಾಂ ಕಡೀರಿ ಬರ್ರಿ.
ಹ್ಞೂ
ಹಾಂ ಒಂದೇ ನಿಮಿಷ ಅಣ್ಣ. ಹಾಂ ಹಾಂ ಕಡಿ ಬಿ.
ಅಯ್ಯೋ ಇಟ್ಯಾಕ್ರಿ?
ಏ ಒಂದು ಪೂರ ಬುರ್ಜ ಇಲ್ಲ ರೀ.
ಇದ್ರಾಗ ಒಂದು ಎರಡು ಇಟ್ಕೋರಿ ನೀವು.
ಏ ಬ್ಯಾಡ ಬ್ಯಾಡ, ನೀವೇ ಇಟ್ಕೋರಿ ಇಟ್ಕೋರಿ.
ಇಟ್ಕೋರಿ, ಯಾರ್ಯಾರು ಬೆಂಕಿ ಹಚ್ಚಕ್ಕೆ ಬರ್ತೈತಿ ಇಟ್ಕೋರಿ.
ಬ್ಯಾಡ ಬ್ಯಾಡ, ಇಟ್ಕೋರಿ ನೀವೇ ಇಟ್ಕೋರಿ ಫಸ್ಟ್ ಕ್ಲಾಸ್. ಮತ್ತೇನು ಬೇಕು?
ಮತ್ತೆ ಮತ್ತೇನಿಲ್ಲ ರೀ, ದೇವ್ರ ಬೇರೆ ಎರಡು ಹೊಂತ ಮಾಡ್ತೀವಿ ಅಂತ ಬಿಡ್ಕೊಂಡಿದ್ವಿ, ಹ್ಞೂ ತೊಗೊಳ್ ಸಿಗತ್ತಿಲ್ಲ ರೀ.
ಹೌದ್ರಿ, ಒಂದೇ ನಿಮಿಷ
ಹ್ಞೂ ಹೊಂತಾನು ತರ್ತಾನ? ಅಯ್ಯಯ್ಯೋ
ರೀ ಅಣ್ಣ.
ಅಯ್ಯೋ, ಹೊಂತಾನು ತಂದ್ರೆ ಯಾರು ಹೇಳಿದ್ನಲ್ರಿ?
ಹ್ಞೂ ರೀ. ಮತ್ತೆ ಈಗ ಸದ್ಯದ್ರಾಗ ಒಂದು ಐತ್ರಿ, ಮತ್ತೆ ಹಿಂದಾಡೆ ಒಂದು ಸದ್ ಸದ್ ಮಾಡಿ.
ಹೋಲ್ ಬಿಡ್ರಿ, ಇದೊಂದ ನೀವೊಂದು ಅದಿರಲ್ಲ, ಇಬ್ರು ಹಾಕಿರಿ.
ಏನಂದ್ರಿ?
ಒಂದು ಸಾಕ್ರಿ, ಒಂದು ಆಮೇಲೆ ಅಡ್ಜಸ್ಟ್ ಮಾಡಕ್ರಿ.
ಹಾಂ ಹೇಳ್ರಿ.
ತರಿ ತರಿ, thanks ರೀ ಅಣ್ಣ.
ಹಾಂ ಮತ್ತು
ಮತ್ತು ಏನು ಒಂದು ಪಾವು ಕಿಲೋ ದ್ರಾಕ್ಷಿ ಬೇಕಾಗಿತ್ತು ನೋಡ್ರಿ, ತೊಗೊಂಬರ್ರಿ.
ದ್ರಾಕ್ಷಿ ರೀ? ಹಾಂ
ಹಾಂ ರೀ.
ಅದು ದ್ರಾಕ್ಷಿ ಸೀಸನ್ ಇಲ್ಲತ್ರಿ ಈಗ, ಮಾವಿನಕಾಯಿ ಸೀಸನ್ ಐತೈತಿ. ಎರಡು ಮಾವಿನಕಾಯಿ ತಂದನ್ರಿ.
ಅಯ್ಯಯ್ಯ ಆತು ರೀ, thanks ರೀ ಅಣ್ಣಾರ.
ಹಾಂ ಮತ್ತೇನು ಬೇಕು ರೀ?
ಮತ್ತೇನು ಅನ್ನಕ್ಕೆ ಒಂಥರ ಬಸ್ರಿ ಬೈಕ್ ಇದ್ದಂಗೆ ರೀ ನಮಗೆ, ಬಾಯಿ ಸುಮ್ಮಿರಂಗಿಲ್ಲ ರೀ.
ಹಾಂ
ಯಾಕೋ ಐನಾಪುರ ಪೇಡೆ ತಿನ್ಬೇಕು ಅನ್ಸಾತಿ, ಬಟ್ ದೂರ ಆಕೈತಿ, ಬ್ಯಾಡ ಬಿಡ್ರಿ.
ಏ ಐನಾಪುರ ಪೇಡೆ ರೀ, ಕಾರ್ ಐತ್ರಿ, ಹಿಂಗೆ ಹೋಗಿ ಹಿಂಗೆ ಬರ್ತೇನೆ ರೀ.
ಹ್ಞೂ ಅದ ಹೋಗು ಹಂಗೆ ಬರೋ ಟೈಮ್ನಾಗ ನೀವು ಮದ್ಬಾಯಿಗೆ ಠಾದ್ ನೀರು ಹಾಕ್ಸ್ಕೊಂಬಂದ್ಬಿಡ್ರಿ.
ಹಾಂ ರೀ. ಯಾಕ್ರಿ
ಅಲ್ಲ ನಾಯಿಗೆ ಕಡ್ದಿತ್ತಂದ್ರೆ ನಿಮ್ಗೆ ಅಕಸ್ಮಾತ್ ನೀರು ಹಾಕ್ಸ್ಕೊಂಬಂದ್ಬಿಡ್ರಿ ಎಮರ್ಜೆನ್ಸಿಗೆ, ಕಡಿಮೆ ಆಕೈತೆ ಅಲ್ರಿ ಮುಂದೆ ಕಡಿದ್ರು ಅಡ್ವಾನ್ಸ್ ಪ್ರೀ ಪ್ಲ್ಯಾನ್.
ಅಂದ್ರೆ? ಹಾಂ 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 ಸರಿ ಸರಿ ತರ್ತೇನೆ ರೀ.
ಹ್ಞೂ ಹ್ಞೂ ರೀ ಹ್ಞೂ ರೀ.
ಹಾಂ
ಹೆಂಗೆ ಮಿನಿಮಮ್ ಎರಡು ತಾಸು ಬರಂಗಿಲ್ಲ ಮಗ ಐನಾಪುರ ಹೋಗಿ ಬರೋ ಮಟ್ಟ. ಯವ್ವ ಅಲ್ಲಿ ಮಟ್ಟ ಆರಾಮ್ ಇರ್ಬೋದು ನಾವು. ಏಯ್ ಅಂಕಿತಾ, ಕಾಡ ನಿಂದೈತಿ.
ಅಲ್ರಿ, ಅವ ಬಂದ್ರೀಗ.
ಅವ ಎಲ್ಲಿ ಬರ್ತಾನ? ಲೋಕಲ್ ಹೋಗ್ಯಾನ ನಾವು, ಐನಾಪುರ ಹೋಗ್ಯಾನ. ಐನಾಪುರ ಅಲ್ಲಿಂದ ಬರ್ಬೇಕಾರೆ ಕತಿ ಕೂತೋಕೈತ ಒಂದು ಅಟ್ಟಿ ಮೀರಿ ಬಂದ್ ಅನ್ಕೋ, ಇನ್ನೇನಿಲ್ಲ ಡೈರೆಕ್ಟ್ ಗೋಕಾಕ್ ಕರ್ದಂಟ ಧಾರವಾಡ ಪೇಡ ಹಂಗೆ ಸುತ್ತ ಹಾಕಿ ಬೆಳಗಾವಕ್ಕೆ ಹೋಗಿ ಅಲ್ಲಿ ಕುಂದ ತೊಗೊಂಬಾ ಅಂತ ಹೇಳ್ತೀನಿ. ಸತ್ತ ಹೋಗೋಣ, ನಾಳೆ ಬರ್ತಾನ. ಯಾವ್ದು ಬಿಡೋದು?
ಕುದುರೆ ಕುದುರೆ ಬಿಡ್ರಿ, ಕುದುರೆ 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 ಇದು ಪೇಡೆ.
ತಂದ ಬಿಟ್ರೆ ಮೂರು.
ಹಾಂ ರೀ, ನಾ ನಿಮಗೆ ಹೇಳ್ಕೊಳ್ರಿ.
ಹಾಂ, ಇದು ಇಬ್ಬರದ್ದು ಆಟ ಐತ್ರಿ, ಮೂರು ಮಂದಿ ಆಟ ಅಲ್ರಿ.
ಹಾಂ ಹಾಂ ಹೇಳ್ಕೊಳ್ರಿ. ಇಲ್ಲ, ಮೂರನೇ ತಲೆ ಓಡ್ಸೊಂಡ್ರಲ್ಲ ಇದ್ರಾಗ ಓಡ್ಸೊಂಡ್ರಿ.
ಮೂರನೇದು ಓಡಿಸೋದಿರಂಗಿಲ್ಲ ರೀ, ಇಬ್ಬರದ್ದು ಆಟ ಇರ್ತೈತಿ ಇದು.
ಇಲ್ಲ, ಅದಕ್ಕೇನಂತ ನಾ ಹೇಳಿ ಅವ್ರಿಗೆ ಹೇಳ್ಕೊಡ್ತಾನ್ರಿ. ನೀವು ಒಬ್ರು ಆಡ್ರಿ, ನಾವು ಇಬ್ರು ಆಡ್ತೀವಿ. ಕೆಮ್ಮತ್ತೈತ್ರಿ? ಏ ಒಂದು ನಿಮಿಷ ನೀರು ತರ್ತೀನಿ, ನೀರು ತರ್ತೀನಿ, ನೀರು ತರ್ತೀನಿ.
ನೀವು ಒಳಗೆ ಈಗ ಕೆಂಬೇಕಣ ಜರ ಗಚ್ಚಂಗೆ ಹಿಡ್ಕೊಂಡು ಕುಂದ್ರಿಲ್ಲ ಗಂಟ್ಲಾಗ ನೀರು ಕೊಂಟು ಇಂಪ್ರೆಸ್ ಮಾಡವ ಈಗ ನಿನ್ನವ. ಬಿಡಿ ಕೈ ಗಪ್ ನಂದ ಬಿಡುದಿಲ್ಲ, ಕುದುರೆ ಬಿಡ್ತಾನೆ ತಡಿ, ಎಲ್ಲಾರು ಬಂದ್ಮೇಲೆ ಅವನ ಬಿಡ್ತಾನ ನೋಡಿ, ನಾನು ಬಿಡ್ಬಿಡ್ತಾನೆ ಅವನಕಿಂತ ಮೊದಲು. ತಗೋ ಎರಡು ಚಕ್ರ ಮದಿ ಇಲ್ಲಿಂದ ಹೊಡ್ಯಾಕ ಬರ್ತಿತ್ಲ, ಅಲ್ಲೇ ರಾಜಲ್ಲಿ ಹೊಡಿಬೋದಿತ್ತು.
ಹಿಡೀರಿ ನೀರು ನೀರು. ಹಾಂ ಹಾಂ ಕುಡ್ರಿ, ಸಕಾಸ್ ಕುಡ್ರಿ.
ಬಿಡ್ತ ಹ್ಞೂ ನೀವು ನೋಡ್ರಿ ಆಕಿನ ನೋಡ್ರಿ, ಆಕಿ ಮ್ಯಾಗ ನೋಡ್ತಾಳ.
ಹಾಂ ಹಾಂ ಹಾಂ
ಹ್ಞೂ ನಿಮ್ಗೆ ಏನು ಬೇರೆ ತಗದ ನಮ್ಗೆ ಇನ್ನೊಂದು ಹೆಲ್ಪ್ ಆಗ್ಬೇಕಾಗಿತ್ತು. ಏನಂದ್ರೆ ರೀ,
ನಾ ಈಗ ಹೋಗಂಗಿಲ್ಲ ರೀ, ಆಟ ಮುಗಿ ಮಟ ಆಟ ಆಟ ನೋಡ್ತೀನಿ ರೀ. ಕುದುರೆ ಕುದುರೆ ಹೆಂಗೆ ಬಿಡ್ತೀರಿ ನೋಡಿ.
ಕುದುರೆ ಬಿಟ್ಟನೆ ತಿರುಗಿ
ನಿಮಗೆ ಬಿಡಾಕ ಬರಲ್ಲ, ನಾ ಬಿಡ್ತೇನೆ ರೀ ಕುದುರೆ ಸರಿ ಹಾತ್ನ.
ನೀವು ಹಿಂಗೆ ಕಾಡತ್ತೇಳಿ ಮತ್ತು ಸುಳ್ಳ ಮತ್ತೆ ಕುದುರೆ ಬಡ್ಡ್ಯಾಗ ಬಡಿತಾರ ಗೊತ್ತೇನ್ರಿ, ಹಂಗೆ ಬಡಿತ ಮತ್ತೆ ನಾ ಇಲ್ಲಿ ಬಡಿತಾರಲ್ಲ ಲಾಳ್ರಿ, ಹಂಗೆ ಹೊಡಿದಾಕತ್ರಿ ಮತ್ತೆ ಕಾಲಿಗೆ.
ಏನು ಏನು ರೀ? ಹಾಂ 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 ಲಾಲ್ ಲಾಲ್ ಬಡ್ದ್ರೆ ಮಸ್ತ್ ಬಿಡ್ ಹೋಕತ್ರಿ.
ಸುಮ್ಕೊಂಡ್ರಿ ಲಘು ಲಘು ಬಿಡ, ನಮ್ಮನ್ನು ಬಿಡಂಗಿಲ್ಲ ನೋಡಿಲ್ಲ ಅಂದ್ರೆ.
ಹಾಂ
ಅಣ್ಣ ರೀ ಸಂಜೆಗೆ ಸಿಗೊಂಡ್ರಣ್ಣ, ನಾವು ಸ್ವಲ್ಪ ರೆಸ್ಟ್ ಮಾಡಿಲ್ಲ ರೀ, ಈ ಟೈಮ್ನಾಗ ರೆಸ್ಟ್ ಮಾಡ್ತೀವಿ.
ಸಂಜೆಗೆ ಸಿಗೋಣ್ರಿ.
ರಾತ್ರಿ ನಿನ್ನೆ ಕರೆಂಟ್ ಹೋಗಿ ಪ್ಯಾನ್ಗಿನ ಬಂದಾಗಿ ಕ್ಯಾಟ್ ಕುದಿಸಿ ನಾವು ರೆಸ್ಟ್ ಮಾಡಿಲ್ಲ ರೀ ನಿನ್ನೆ.
ಹಾಂ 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 ಹೌದು, ನೀವು ಮನ್ಕೋಗ್ರಿ, ನಾವು ಆಟ ಆಡ್ತೀವಿ.
ಇವಾಗ ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೇಕು ಅನ್ಸತಿ.
ನೀವು ಇನ್ಕತನ ಆಡಿರ್ಲಿ, ನಾ ಒಂದು ಒಂದು ಆಟ ನನ್ನ ಜೀವನದಾಗ ಒಂದು ಆಟ ಆಡ್ತೇನೆ ರೀ.
ಏ ನಡಿ ಒಳಗೆ, ಸೋಮಕ್ ನಡಿ ಒಳಗೆ ನಡಿ, ನೀನು ನೀ ನಡಿ ಒಳಗೆ ನಡ್ರಿ. ಇನ್ನೊಬ್ರ ಜೀವನದಾಗ ಆಟ ಆಡ್ಬಾರ್ದ್ರಿ. ಹೇಳು ಏ ಹೋಗ ಹೋರ ನೀ ಬರ್ರಿ ಇಲ್ಲಿ, ಬರ್ರಿ ಶಟಿ ಬರ್ರಿ ಇಲ್ಲಿ.
ಒಂದು ಒಂದೇ ಸಲ ಆಡ್ತಾ ಆಟ ನಾವು ಒಳಗೆ ಆಟ ಆಡೋಣ ರೀ. ಹಾಂ
ಆತ್ರಿ ಈಗ ಚಾನು ಕುಡಿಸಿದ್ರಿ, ಏನು ಬೇಕೆಲ್ಲ ಹೆಲ್ಪು ಮಾಡಿದ್ರಿ.
ಹಾಂ
ನಿಮ್ಮ ಹೆಲ್ಪ್ ನಾವು ಈ ಜನ್ಮದಾಗ ಮರೆಯಂಗಿಲ್ಲ ರೀ.
ಹಾಂ ಮರಿಬಾರ್ದು ನೀವು.
ಏನು ಏನು ನಿಮ್ಮ ಪಾಡಿ ನೀವು ಮನೆಗೆ ಹೋಗ್ರಿ, ನಮ್ಮ ಪಾಡಿ ನಾವು ನಮ್ಮ ಮನೆಗೆ ಹೋಗ್ತೀವಿ ರೀ.
ಹಾಂ ಯಾಕ್ರಿ?
ಏನು ಮುಂದೆ ಸಂಸಾರ ಗಿಂಸಾರ ಮಾಡೋಣ ನಿಮ್ದ ಮಾಡೋಣ್ರಿ ನಾವು.
ಏ ಸಾಕು ಬಿಡ್ರಿ, ಇಲ್ಲ ನನಗೂ ನೋಡಿ ನೋಡಿ ಎಷ್ಟು ಹತ್ರ ಮುಸುದ್ರಿ ನೀನ.
ಯಾಕ್ರಿ ಏನಾಯ್ತು ಒಮ್ಮೆ?
ಏ ಏನು ಏನು ಆಕತ್ರಿ?
ಅಲ್ಲೇ ಅವಳು
ನಾನು ಏನು ಡೈರೆಕ್ಟಾಗಿ ಬರಾಕತ್ತೀನಿ, ಡೈರೆಕ್ಟ್ ಹೇಳ್ತ ನೋಡ್ರಿ. ನಾನು ನಿಮ್ಮ ಹೆಂಡತಿನ ಇಷ್ಟಪಡಾಕತ್ತನ.
ಏನಂದಿ?
ಹಾಂ, I like your wife.
ಆಯಪ್ಪ
ಹಾಂ
ಏನು ಕಲಾಸ್
ಏನು ತಮ್ಮ, ಏನ್ ಗುದ್ದಾಡತ್ತಿದ?
ಇದು ಹಂದಿ ಬಂದತ್ರಿ ಮುತ್ಯಾರ.
ಹಂದಿ ಬಂದೈತೆ ಪಟ್ಟನ ಹೊಡಿ, ಮತ್ತೆ ಒಳಗ್ ತಕ್ಕ ತಗದ್ ಮುಚ್ಚುನು.
ಹಾಂ ಸಿಕ್ಕತ್ರಿ. ನೆಗುವಾತ್ರಿ, ವಜ್ಜ ಐತ್ರಿ ಭಾಳ.
ಸರಿ, ನಾ ನಗಿತೀನಿ ಸರಿ.
ಅಪ್ಪ
ಹಂದಿ ಅಲ್ಲಿದ ನಂದು ಮರಿ ಐತಿದ.
ಹಾಂ ಬರ್ರಿ.
ಹಿಂಗ್ಯಾಕೆ ಬಡ್ದಿದ್ದಕ್ಕೆ?
ನಿಮ್ಮ ಮಕ ನೋಡಿ ಇಟ್ಟು ತಕ ತಡ್ದಿನ ಏನ್ರಿ? ನೀವೇನು ಹೇಳಿರಿ?
ಹಾಂ ಹಾಂ
ಏನೇ ಹೆಚ್ಚು ಕಡಿಮೆ ಆದ್ರೆ ಹೊಟ್ಟೆ ಹಾಕೋತ ಹೇಳಿರಲ್ಲ, ಹೊಟ್ಟೆ ಹೊಟ್ಟೆ ಕ್ರಿಯಲ್ ಬೇಕಲ್ಲಿ ಹಾಕೊಂಡ್ರು ತಡೆಯಾಕತ್ತಿಲ್ಲ ಇವ.
ಅಂಥದ್ದೇನು ಮಾಡಿದ್ರು?
ನನ್ನ ಹೆಂಡತಿಗೆ I like ನನ್ನ ಹೆಂಡತಿ ಅತ್ತಾನ ರೇಟ್ ತಿಂಡಿರ್ಬೇಕು, ಲೈನ್ ಹೊಡ್ಯಾಕತ್ತಾನ ರಾಗಳಿಂದ.
ಯಾಕೋ ತಮ್ಮ ಹಿಂಗ್ಯಾಕೆ ಮಾಡಿದ್ಯೋ?
ನಿಮ್ಮ ಅಪ್ಪ ಹೇಳ, ನಿಮ್ಮ ಮುಂಬೈ ದಿಲ್ಲಿ ಏನೋ ಪಾಪ ವಯಸ್ಸಾಗ್ಯದ, ಮುತ್ತನ ಮುಖ ನೋಡಿ ಸುಮ್ಮದನ್ನ ಮಾ ಬೊಗಳಿಗೆ ಆಗಲೇ ಬೊಗಳತ್ತಿದ್ದೆ.
ಹಾಂ,
ಏನು ಲೈಕ್ ಮಾಡ್ತಿ?
ಏನು ಮಾಡಿದ್ಯೋ, ಏನು ಲೈಕ್ ಮಾಡಿದ್ಯೋ?
ಏನಿಲ್ಲ, ಸುಮ್ ಸುಮ್ಮ ಬಡಿಯಾಕತ್ತಾರ ಇವ್ರ.
ಸುಮ್ ಸುಮ್ಮ ಎದಕ್ಕೆ ಬಡಿತಾರೋ
ಸು ಒಟ್ಟು ಇಂಥ ಕಾರ್ಬಾರ ಏನ? ನಡಿ ಮನಿಗೆ ನೀ,
ಅವ ಸುಮ್ಮ ಅವ್ನು ದರ ದರ ಹೊಳ್ಕೊಂಡು ಈ ಕಾರಾಗಿರೋ ತುಂಬಿ ನೂರು ಹತ್ತಿಸ್ಬಿಡ್ರಿ.
ನಡಿ ಮನಿಗೆ ನಡಿ.
ಕಮ್ಮ ಇವತ್ತು ಸಂಡೇ ಐತೆ, ರೆಸ್ಟ್ ಮಾಡ್ಬೇಕಂದ್ರೆ ಇವತ್ತಿನ ಸಂಡೇ ಅಲ್ಲ ಸೊಂಡೆ ಮಾಡಿದ.